Hello guys, welcome to my YouTube channel. ಇವತ್ತು ಥರ್ಸ್ಡೇ ಮಾರ್ನಿಂಗು ನಾನು ವಾರ ಮಾಡ್ತೀನಿ. ಥರ್ಸ್ಡೇ ಸಾಯಿಬಾಬಂದು ಮತ್ತು ರಾಘವೇಂದ್ರ ಸ್ವಾಮಿದು. ಹಾಗಾಗಿ ಸ್ವಲ್ಪ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಹೊಸಲಿಗೆ ರಂಗೋಲಿ ಹಾಕ್ಕೊತಾ ಇದ್ದೀನಿ. ತುಂಬ ಸಿಂಪಲಾಗಿ ಹಾಕ್ಕೊತಾ ಇದ್ದೀನಿ, ತುಂಬ ಗ್ರ್ಯಾಂಡೇನು ಹಾಕ್ಕೊತಾ ಇಲ್ಲ. ಹಬ್ಬ ಟೈಮಲ್ಲೆಲ್ಲ ಆದರೆ ಸ್ವಲ್ಪ ಗ್ರ್ಯಾಂಡಾಗಿ ಹಾಕ್ಕೊತೀನಿ. ಮತ್ತು ಈಗ ರಂಗೋಲಿನ ಮನೆ ಮುಂದೆ ಯಾಕೆ ಹಾಕ್ತಾರೆ ಅಂತ ಕೆಲವರಿಗೆಲ್ಲ ಗೊತ್ತಿಲ್ಲ ಅಲ್ಲ, ಈಗ ನಾನು ಅದನ್ನ ತಿಳಿಸ್ಕೊಡ್ತೀನಿ ಏನಕ್ಕೋಸ್ಕರ ರಂಗೋಲಿ ಮನೆ ಮುಂದೆ ಹಾಕ್ತಾರೆ ಅಂತ. ರಂಗೋಲಿ ಹಾಕೋದ್ರಿಂದ ಲಕ್ಷ್ಮೀ ದೇವಿಗೆ ರಂಗೋಲಿನ ನೋಡಿ ಮನೆ ಒಳಗೆ ಬರಬೇಕು ಅಂತ ಆಸೆ ಆಗುತ್ತಂತೆ. ಹಾಗಾಗಿ ಆಗಿಂದನೂ ಅರ್ಶಿನ ಕುಂಕುಮ ರಂಗೋಲಿನ ಪ್ರತಿದಿನವೂ ಮನೆ ಮುಂದೆ ಹಾಕ್ತಾರೆ. ಹಾಗೆ ಮನೆಗೆ ಯಾವುದೇ ದೃಷ್ಟಿಯ ಶಕ್ತಿದು ಪ್ರಭಾವ ಬೀರೋದಿಲ್ಲ ಮತ್ತು ಯಾವುದೇ ಕಣ್ಣು ಕೂಡ ಮನೆಗೆ ತಗಲೋದಿಲ್ಲ ಅಂತಲೂ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ ರಂಗೋಲಿ ಹಾಕಿದ ತಕ್ಷಣ ಬಾಗಿಲು. ಅದಾದಮೇಲೆ ನಾನು ದೇವ್ರದ್ದು ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಪೀತಾಂಬರಿ ಪೌಡರ್ ಮತ್ತು ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಕೈಯಲ್ಲೇ ಉಜ್ಕೊತಾ ಇದ್ದೀನಿ. ನಾನು ಪಾತ್ರೆ ತೊಳಿತೀನಲ್ಲ, ಆ ಜುಂಗೆಲ್ಲ ಯೂಸ್ ಮಾಡಲ್ಲ, ಯಾಕಂದರೆ ನಾವು ನಾನ್ ವೆಜ್ ಎಲ್ಲ ತಿಂದಿರ್ತೀವಿ, ಅದ್ರಲ್ಲಿ ತೊಳೆದಿರ್ತೀವಿ. ಸೊ ಹಾಗಾಗಿ ಅದನ್ನು ಯೂಸ್ ಮಾಡಬಾರ್ದು. ಕೆಲವರು ಹುಣಸೆ ಹುಳಿ ಕೂಡ ಯೂಸ್ ಮಾಡಿಕೊಂಡು ವಾಶ್ ಮಾಡ್ಕೊತಾರೆ ದೇವ್ರದ್ದು ಪಾತ್ರೆಗಳನ್ನ. ನಂಗೆ ಇದೆರಡೇ ಸಾಕು ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಪಳಪಳ ಅಂತ ಹೊಳಿತಿದೆ. ನೆಕ್ಸ್ಟ್ ಈಗ ದೇವ್ರದ್ದು ಏನು ಗೂಡಿದೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಂದು ಪೂಜೆ ಕೂಡ ಆಯಿತು. ಸಾರಿ, ದೇವ್ರದ್ದು ಗೂಡನ್ನ ಕ್ಲೀನ್ ಮಾಡೋದು ನಿಮಗೆ ವೀಡಿಯೋ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಆ ಕ್ಲಿಪ್ ಮಿಸ್ ಆಗಿದೆ. ಅದು ನೆಕ್ಸ್ಟ್ ಈಗ ನಾನು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಪೂರಿ ಮಾಡ್ಕೊತಾ ಇದ್ದೀನಿ ಗೋಧಿ ಹಿಟ್ಟಲ್ಲಿ. ಕೆಲವರು ಮೈದಾ ಹಿಟ್ಟಲ್ಲಿ ಮಾಡ್ಕೊತಾರೆ, ನಾನು ಗೋಧಿ ಹಿಟ್ಟೇ ಯೂಸ್ ಮಾಡೋದು. ಮೈದಾ ಹಿಟ್ಟು ಅಷ್ಟು ಹೆಲ್ತಿಗೆ ಒಳ್ಳೆಯದಲ್ಲ, ಬಟ್ ಗೋಧಿ ಹಿಟ್ಟು ಕೂಡ ಹೆಲ್ತಿಗೆ ಒಳ್ಳೆಯದಲ್ಲ. ಆದರೆ ಏನು ಮಾಡೋಕ್ಕಾಗಲ್ಲ, ಪೂರಿ ಬೇಕಂದರೆ ಮಾಡ್ಕೊಳ್ಳೇಬೇಕು. ಹಾಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ ಮತ್ತು ಬಿಸಿ ನೀರಲ್ಲಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಹಿಟ್ಟನ್ನ. ತುಂಬ ಸಾಫ್ಟಾಗಿ ಬರುತ್ತೆ ಪೂರಿ ಬಿಸಿನೀರಲ್ಲಿ ಮಿಕ್ಸ್ ಮಾಡ್ಕೊಳೋದ್ರಿಂದ. ನಾನು ಪೂರಿಗೆ ಕಾಂಬಿನೇಷನ್ ಆಗಿ ಬಾಳೆಕಾಯಿ ಪಲ್ಯನ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋನ ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ ರೆಸಿಪಿದು. ಯಾರ್ಯಾರು ನೋಡಿಲ್ಲ ನೋಡಿ, ನೋಡಿಬಿಟ್ಟು ನೀವು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಅದಾದಮೇಲೆ ನಾನು ಹಿಟ್ಟನ್ನು ಒಂದು ಹಾಫ್ ಆನ್ ಅವರಾದ್ರು ತೆಗೆದಿಡ್ತೀನಿ. ಅದಾದಮೇಲೆ ನಾನು ಪೂರಿ ಮಾಡೋದು. ನೆಕ್ಸ್ಟ್ ಈಗ ನಾನು ಮಧ್ಯಾಹ್ನ ಕೂಡ ಈಗಲೇ ರೆಡಿ ಮಾಡ್ಕೊತಾ ಇದ್ದೀನಿ ಅಡುಗೆನ, ಯಾಕಂದರೆ ಸ್ವಲ್ಪ ಮಧ್ಯಾಹ್ನ ಹೊರಗೆ ಹೋಗೋಕ್ಕಿದೆ ಟೌನ್ಗೆ, ಹಾಗೆ ದೇವಸ್ಥಾನಕ್ಕೆ ಕೂಡ ಈವ್ನಿಂಗ್ ಹೋಗೋಕ್ಕಿದೆ. ಅದಕ್ಕೋಸ್ಕರ ಈಗಲೇ ಎಲ್ಲ ರೆಡಿ ಮಾಡಿಕೊಂಡ್ರೆ ನಂಗೆ ಸ್ವಲ್ಪ ಫ್ರೀ ಅನಿಸುತ್ತೆ ಅಂತ. ನಾನಿಲ್ಲಿ ಹುರುಳಿಕಾಳ್ದು ಸಾಂಬಾರು ಮಾಡ್ಕೊತಾ ಇದ್ದೀನಿ, ಆಲೂಗಡ್ಡೆ ಮತ್ತು ಹುರುಳಿಕಾಳು. ನಿಮಗೂ ಎಲ್ಲ ರೆಸಿಪಿ ತೋರಿಸ್ದಂಗೆ ಆಗುತ್ತಲ್ವ, ಹಾಗಾಗಿ ಇದೇ ವಿಡಿಯೋದಲ್ಲಿ ಒಂದು ಹುರುಳಿಕಾಳು ಸಾಂಬಾರು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಈರುಳ್ಳಿ, ಒಂದು ಟೊಮೆಟೊ, ಸ್ವಲ್ಪ ಸಾಲ್ಟು, ನೀರು ಹಾಕಿ ಬೇಯೋಕೆ ಇಟ್ಕೊಳ್ಳೋಣ. ಅಷ್ಟೊತ್ತಿಗೆ ನಾವು ಈ ಕಡೆ ಮಸಾಲೆ ಕೂಡ ರೆಡಿ ಮಾಡ್ಕೊಳ್ಳೋಣ. ಅದು ಬೇಯೋಷ್ಟೊತ್ತಿಗೆ ಬೇಗ ಬೆಂದುಬಿಡುತ್ತೆ ಹುರುಳಿಕಾಳು, ತುಂಬ ಹೊತ್ತೇನು ಬೇಡ.
ಒಂದು ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಬೆಳ್ಳುಳ್ಳಿ ಸ್ವಲ್ಪ, ಶುಂಠಿ, ಜೀರಿಗೆ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಇಷ್ಟೇ ಬೇಕಾಗಿರೋದು. ಅದನ್ನೇ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಸ್ವಲ್ಪ ಚಿಲ್ಲಿ ಪೌಡರು, ಧನಿಯಾ ಪೌಡರು, ಟರ್ಮರಿಕ್ ಪೌಡರು, ತೆಂಗಿನ ತುರಿ ಹಾಕಿ ಏನು ಮಸಾಲೆ ನಾವು ಫ್ರೈ ಮಾಡ್ಕೊಂಡಿದ್ವಿ ಅದನ್ನೆಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡ್ಕೊಂಡು ಈಗ ಅಷ್ಟೊತ್ತಿಗೆ ಹುರುಳಿಕಾಳು ಕೂಡ ಬೆಂದಿರುತ್ತೆ. ನೀರು ಕೂಡ ಎಷ್ಟು ಬೇಕೋ ಹದ ನೋಡ್ಕೊಂಡು ಹಾಕಿ ಚೆನ್ನಾಗಿ ಕುದಿಸಾದ್ಮೇಲೆ ಒಗ್ಗರಣೆ ಹಾಕಿದರೆ ಹುರುಳಿಕಾಳು ಸಾಂಬಾರು ರೆಡಿ ಆಗುತ್ತೆ. ಅದಾದ ತಕ್ಷಣ ನಾನು ಟೌನಿಗೆ ಹೋಗಿ ಬರಬೇಕು ಅಂದಿದ್ನೆಲ್ಲ, ಹೋಗಿ ಮನೆಗೆ ಬಂದಾಯಿತು. ಮತ್ತು ದೇವಸ್ಥಾನ ಕೂಡ ಹೋಗಿದ್ದೆ. ನಾನು ಯೂಶ್ವಲಿ ಇವ್ರ ಹತ್ರ ಒಂದು ರೋಸ್ ತೊಗೊತೀನಿ, ಯಾಕಂದರೆ ಸಾಯಿಬಾಬಂಗೆ ರೋಸ್ ಅಂದರೆ ತುಂಬ ಇಷ್ಟ ಅಂತೆ. ಮತ್ತು ಬಿಸ್ಕೆಟ್ ಕೂಡ ಇಷ್ಟ ದೇವರಿಗೆ. ನಾನಿಲ್ಲಿ ಅರ್ಚನೆ ಮಾಡಿಸ್ತಾ ಇದ್ದೀನಿ ಮನೆಯವ್ರದ್ದು ಎಲ್ಲ ಹೆಸರು ಹೇಳಿಬಿಟ್ಟು. ಅದಾದಮೇಲೆ ನನಗೆ ಒಬ್ಬರು ದೇವ್ರದ್ದು ಒಂದು ಬುಕ್ ಕೊಟ್ಟಿದ್ದಾರೆ, ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಅದು ಏನು ಬುಕ್ಕು ಅಂತ. ನನಗಂತೂ ತುಂಬ ಖುಷಿಯಾಯಿತು ಅವ್ರು ಕೊಟ್ಟಿದ್ದ ತಕ್ಷಣವೇ. ಈಗ ದೇವರಿಗೆ ಮಂಗಳಾರತಿ ಮಾಡ್ತಾರೆ. ನಾನು ಆವಾಗಲೇ ಹೇಳಿದ್ನಲ್ವ, ಇದೇ ಬುಕ್ಕು ನನಗೆ ಕೊಟ್ಟಿರೋದು. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಹಾಗೆ ನನ್ನ ವ್ಲಾಗ್ ಇಲ್ಲಿಗೆ ಮುಗಿತಾ ಇದೆ. Thank you for watching. Like, share, comment, subscribe ಮಾಡಿ. Bye, see you tomorrow with new recipe and vlogs.